ವಾರ್ಡ್ನಲ್ಲಿ ವಿಜಯ ಸಂಕಲ್ಪ ಯಾತ್ರೆ ಭಾಳ ಅತ್ಯುತ್ತಮವಾಗಿ ನಡೆದಿದೆ. ವಿಜಯ ಸಂಕಲ್ಪ ಅಂತಂದ್ರೆ ಏನು? ಸಂಕಲ್ಪ ಇವತ್ತು ಮಹಿಳೆಯರು ಮಾಡಿದ್ದಾರೆ. ಮುಂದಿನ ಬಾರಿ ಬಿಜೆಪಿಯಿಂದ ಯಾವುದೇ ಕ್ಯಾಂಡಿಡೇಟ್ ಆದರೂ, GBN ಆಗಿರ್ಬೋದು, MLA ಇದಕ್ಕಿರ್ಬೋದು, ನಮ್ಮ ತಮ್ಮೇಶ್ ಗೌಡರು ಗೆಲ್ಲೋದ್ರಾಗ ಯಾವುದೇ ಸಂಶಯ ಇಲ್ಲ. ಹಂಗಂತೇಳಿ ಎಲ್ಲ ಮಹಿಳೆಯರು ಇವತ್ತು ಸಂಕಲ್ಪ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ BBMP ವ್ಯಾಪ್ತಿನಲ್ಲಿ ಕಟ್ಕೇನಹಳ್ಳಿ ಭಾಗಕ್ಕೆ ಕೃಷ್ಣ ಬೈರೇಗೌಡರ ಕೊಡುಗೆ ಏನು? ಇದುವರೆಗೂ ಅದು 4 ಬಾರಿ ಗೆದ್ದಿದ್ದಾರೆ. ಎಲ್ಲ ವ್ಯಾಪ್ತಿನಾಗೂ ಸ್ಯಾನಿಟರಿ ಕನೆಕ್ಷನ್ ಕೊಟ್ಟಿದ್ದಾರೆ, ಕಾವೇರಿ ವಾಟರ್ ಕೊಟ್ಟಿದ್ದಾರೆ. ಇದುವರೆಗೂ ನಮ್ಮ ಕೃಷ್ಣ ಬೈರೇಗೌಡರು ಕಾರ್ಯ ಶೂನ್ಯ, ಕಟ್ಟಿಗೆಹಳ್ಳಿ ಭಾಗಕ್ಕೆ ಶೂನ್ಯ. ಇಲ್ಲಿ ಫುಲ್ಲು ಮಿಡ್ಲ್ ಕ್ಲಾಸ್ ಇರೋಂಥ ಜನ ಇಲ್ಲಿ. ಏನು ಈ ದಪ್ಪರು ಇಲ್ಲ, ಈ ಲೋಯರ್ ಇಲ್ಲ. ಪ್ರತಿ ಮನೆಗೂ ಬೆಳಗ್ಗೆ ಎದ್ರೆ 7 ಗಂಟೆಗೆ ಬ್ಯಾಗ್ ತಗ್ಲಾಕೊಂಡು ಓಡಂಥ ಜನ ಇರೋದು. ಇಲ್ಲಿ ಯಾರು ಕುಂತ್ಕೊಂಡು ತಿನ್ಕೊಂಡು 1 ಲಕ್ಷ 2 ಲಕ್ಷ ಸಂಬಳ ಬರೋಂಥ ಜನ ಇಲ್ಲ. ಈ ಭಾಗದ ಜನಕ ಪೂರಾ ಕಡೆಗಣಿಸಿದ್ದಾರೆ. ಒಂದೇ ಒಂದು ಫ್ರೀ ಗ್ರಾಂಟು ಏನೋ ಸುಮ್ಮನೆ ಸುಳ್ಳು ಸುಳ್ಳು ಹೇಳಿ ಒಂದು ಕಾರ್ಯಕ್ರಮಗಳು ಮಾಡ್ತಾರೆ. ನಿಮ್ಗೆ ಮನೆ ಕೊಡಿಸ್ತೀರಿ ಬರ್ರಿ ಅಂತಾರೆ, ಕರ್ಕೊಂಡು ಹೋಗ್ತಾರೆ. ಮನೆ ಕೊಡಿಸಿದ್ದಿಲ್ಲ, ಸೈಟ್ ಕೊಡಿಸಿದ್ದಿಲ್ಲ. ಈ ಭಾಗದ ಜನಕ ಪೂರ್ತಿ ಕಡೆಗಣಿಸಿದ್ದಾರೆ. ಮುಂದಿನ ದಿನಗಳಾಗ ಕೃಷ್ಣ ಬೈರೇಗೌಡರ್ಕ ಕಟ್ಟಿಟ್ಟ ಬುತ್ತಿ, ಸೋಲು ಗ್ಯಾರಂಟಿ. ನಮ್ಮ ಬಿಜೆಪಿಯಿಂದ ತಮ್ಮೇಶ್ ಗೌಡರು ಗೆಲ್ಲೋದು ಶತಸಿದ್ಧ, ಅದ್ರಾಗ ಯಾವುದೇ ಸಂಶಯ ಇಲ್ಲ. ಹಂಗಂತೇಳಿ ನಮ್ಮ ಎಲ್ಲ ಮಹಿಳೆಯರು ಸಂಕಲ್ಪ ಮಾಡಿದ್ದಾರೆ. ಯಡಿಯೂರಪ್ಪನವರು ಒಂದು ದೊಡ್ಡ ಮಹಿಳಾ ಸಮಾವೇಶ ಮಾಡಿ ಮಹಿಳೆಯರ ಹತ್ರ ಕೇಳಿಕೊಂಡ್ರು, ದಿನ ಬೆಳಗ್ಗೆ ಎದ್ರೆ ನೀವು ಹೂವು ಹಾಕಿ ದೇವ್ರಿಗೆ ಪೂಜೆ ಮಾಡ್ತೀರಿ, ಒಂದು ಹೂವು ಯಡಿಯೂರಪ್ಪನವರು CM ಆಗಲಿ ಅಂತ ನೀವು ಎಕ್ಸ್ಟ್ರಾ ಹೂವು ಹಾಕಿ ನೀವು ಕೇಳ್ಕೊಬೇಕು ಅಂತ ಕೇಳ್ಕೊಂಡಿದ್ರು. ಅದೇ ರೀತಿಯಾಗಿ ನಮ್ಮ ತಮ್ಮೇಶ್ ಗೌಡರು ಈ ಕಾರ್ಯಕ್ರಮದಾಗ ಎಲ್ಲ ಮಹಿಳೆಯರ ಹತ್ರ ಕೇಳ್ಕೊಂಡಿದ್ದಾರೆ. ಮುಂದಿನ ದಿನಗಳಾಗ ನಮ್ಮ ತಮ್ಮೇಶ್ ಗೌಡರು MLA ಆಗೋದು ಶತಸಿದ್ಧ, ಯಾವುದೇ ಕಾರಣಕ್ಕೂ ಅದ್ರಾಗ ಸಂಶಯನೇ ಇಲ್ಲ. 100ಕ್ಕೆ 100 ಭಾಗ ಸತ್ಯ.